ನಮಸ್ಕಾರ ಸ್ನೇಹಿತರೆ, AP3 ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ವೈವಿಧ್ಯತೆಯಲ್ಲಿ ಏಕತೆಗೆ ಹೆಸರುವಾಸಿಯಾದ ಭಾರತವು ಇಸ್ಲಾಂ, ಕ್ರಿಶ್ಚಿಯನ್ ಮತ್ತು ಬೌದ್ಧ ಧರ್ಮದಂತಹ ಅನೇಕ ಧರ್ಮಗಳಿಗೆ ನೆಲೆಯಾಗಿದೆ. ಆದರೆ ಇವೆಲ್ಲದಕ್ಕಿಂತ ಹೆಚ್ಚಾಗಿ ಹಿಂದೂಗಳು ಬಹುಸಂಖ್ಯಾತರಾಗಿ ಬದುಕುತ್ತಿದ್ದಾರೆ. ಭಾರತವು ಹಿಂದೂ ಧರ್ಮ ಮತ್ತು ಸನಾತನ ಸಂಪ್ರದಾಯಗಳ ಜನ್ಮಸ್ಥಳವಾಗಿದೆ. ವಿವಿಧ ಧರ್ಮಗಳಿಗೆ ಸೇರಿದ ಜನರು ಸಾಮರಸ್ಯದಿಂದ ಬದುಕುತ್ತಿದ್ದಾರೆ. ಪ್ರತಿಯೊಬ್ಬರು ತಮ್ಮದೇ ಆದ ಸಂಪ್ರದಾಯಗಳು ಮತ್ತು ಆಚರಣೆಗಳನ್ನು ಅನುಸರಿಸುತ್ತಾರೆ ಮತ್ತು ಧಾರ್ಮಿಕ ಸಾಮರಸ್ಯವನ್ನು ಕಾಪಾಡಿಕೊಂಡು ಹೋಗುತ್ತಿದ್ದಾರೆ. ಆದ್ದರಿಂದಲೇ ಭಾರತವನ್ನು ವಿವಿಧತೆಯಲ್ಲಿ ಏಕತೆಯ ದೇಶ ಎಂದು ಕರೆಯಲಾಗುತ್ತದೆ. ಇಲ್ಲಿ ಪ್ರತಿಯೊಂದು ರಾಜ್ಯವು ಒಂದೊಂದು ದೇವರಿಗೆ ಪ್ರತ್ಯೇಕ ದೇವಾಲಯಗಳನ್ನು ಹೊಂದಿದೆ. ಭಾರತದಲ್ಲಿ ಅತಿ ಹೆಚ್ಚು ದೇವಾಲಯಗಳನ್ನು ಹೊಂದಿರುವ ರಾಜ್ಯಗಳಲ್ಲಿ ಆಂಧ್ರ ಪ್ರದೇಶವು ಆರನೇ ಸ್ಥಾನದಲ್ಲಿದೆ. ಈ ರಾಜ್ಯದಲ್ಲಿ ಸುಮಾರು 47,000 ದೇವಸ್ಥಾನಗಳಿವೆ. ಇವುಗಳಲ್ಲಿ ತಿರುಪತಿ ವೆಂಕಟೇಶ್ವರ ದೇವಸ್ಥಾನ, ಕಾಳಹಸ್ತಿ, ವಿಜಯವಾಡ ಕನಕದುರ್ಗಮ್ಮ, ಶ್ರೀಶೈಲಂ ಮಲ್ಲಿಕಾರ್ಜುನ, ಗಾಣಿಗಪುರ ವರಸಿದ್ಧಿ ವಿನಾಯಕ, ಮಂತ್ರಾಲಯಂ ರಾಘವೇಂದ್ರ ಸ್ವಾಮಿ, ಅಣ್ಣವರಂ ಸತ್ಯನಾರಾಯಣ ಸ್ವಾಮಿ, ನೆಲ್ಲೂರು ರಂಗನಾಥ ಸ್ವಾಮಿ ದೇವಸ್ಥಾನ ಇತ್ಯಾದಿಗಳು ಪ್ರಸಿದ್ಧಿಯಾಗಿವೆ. ಹೆಚ್ಚು ದೇವಾಲಯಗಳನ್ನು ಹೊಂದಿರುವ ಐದನೇ ರಾಜ್ಯ ಗುಜರಾತ್. ಇಲ್ಲಿ ಸುಮಾರು 50,000 ದೇವಾಲಯಗಳಿವೆ. ಇವುಗಳಲ್ಲಿ ದ್ವಾರಕಾಧೀಶ್ ದೇವಾಲಯ, ಸೋಮನಾಥ ದೇವಾಲಯ, ನಾಗೇಶ್ವರ ಜ್ಯೋತಿರ್ಲಿಂಗ, ಭಗವತ್ ಬೆಟ್ಟು, ಅಂಬಾಜಿ ದೇವಾಲಯ, ಅಕ್ಷರಧಾಮ ದೇವಾಲಯ, ದೇವೇಶ್ವರ ಮಹಾದೇವ ದೇವಾಲಯ, ರುಕ್ಮಿಣಿ ದೇವಿಯ ದ್ವಾರಕಾ ರಾಮೋಚೈತ್ರ ದೇವಾಲಯ, ಶ್ರೀ ಸ್ವಾಮಿ ನಾರಾಯಣ ದೇವಾಲಯ ಅಹಮದಾಬಾದ್ ಇತ್ಯಾದಿಗಳು ಪ್ರಸಿದ್ಧಿಯಾಗಿವೆ. ಪಶ್ಚಿಮ ಬಂಗಾಳ ನಾಲ್ಕನೇ ಸ್ಥಾನದಲ್ಲಿದೆ. ಇಲ್ಲಿ ಒಟ್ಟು 53,500 ದೇವಾಲಯಗಳಿವೆ. ದಕ್ಷಿಣೇಶ್ವರ ಕಾಳಿ ದೇವಸ್ಥಾನ, ಕೋಲ್ಕತ್ತಾ ಕಾಳಿಘಾಟ್ ಕಾಳಿ ದೇವಸ್ಥಾನ, ಕೋಲ್ಕತ್ತಾ ಬೇಲೂರು ಇಸ್ಕಾನ್ ದೇವಾಲಯ, ಮಾಯಾಪುರ ನಂದಿಕೇಶ್ವರಿ ದೇವಸ್ಥಾನ, ಮದನ ಮೋಹನ ದೇವಸ್ಥಾನ, ಬಿಷ್ಣುಪುರ ಮಾತೃಮಂದಿರ, ಜಯಬರಂ ಬತ್ತಿ ತಾರಕನಾಥೇಶ್ವರ ದೇವಾಲಯ, ಹಾಗೂ ಬಿರ್ಲಾ ದೇವಸ್ಥಾನ ಕೋಲ್ಕತ್ತಾ. ಅನೇಕ ಪ್ರಸಿದ್ಧ ದೇವಾಲಯಗಳು ಇಲ್ಲೂ ಕೂಡ ಇದೆ. ಕರ್ನಾಟಕದಲ್ಲೂ ಕೂಡ ಅನೇಕ ಪ್ರಸಿದ್ಧ ದೇವಾಲಯಗಳಿವೆ. ಕರ್ನಾಟಕವು ಮೂರನೇ ಸ್ಥಾನದಲ್ಲಿದೆ. ಇಲ್ಲಿ ಸುಮಾರು 61,000 ದೇವಾಲಯಗಳಿವೆ. ಈ ಪ್ರಸಿದ್ಧ ದೇವಾಲಯಗಳನ್ನು ಕೊಲ್ಲೂರು, ಕುಕ್ಕೆ, ಧರ್ಮಸ್ಥಳ, ಶೃಂಗೇರಿ, ಹೊರನಾಡು, ಕಾರ್ಕಳ, ಮುರುಡೇಶ್ವರ, ಗೋಕರ್ಣ ಇತ್ಯಾದಿ. ಅತಿ ಹೆಚ್ಚು ದೇವಾಲಯಗಳ ಪಟ್ಟಿಯಲ್ಲಿ ಮಹಾರಾಷ್ಟ್ರ ಎರಡನೇ ಸ್ಥಾನದಲ್ಲಿದೆ. ಇಲ್ಲಿ ಸುಮಾರು 77,000 ದೇವಾಲಯಗಳಿವೆ. ಅವುಗಳಲ್ಲಿ ಮುಂಬೈ ದೇವಿ ದೇವಾಲಯ, ಅಷ್ಟವಿನಾಯಕ, ಕೊಲ್ಲಾಪುರ ಮಹಾಲಕ್ಷ್ಮಿ, ಶಿರಡಿ ಸಾಯಿಬಾಬಾ, ತ್ರಿಯಂಬಕೇಶ್ವರ, ಭೀಮಾಶಂಕರ ಜ್ಯೋತಿರ್ಲಿಂಗ, ಶನಿ ಸಿಂಗನಾಪುರ, ಗಿರಿಜಾ ಮಾತಾ, ಕೈಲಾಸ ದೇವಾಲಯ, ನಾಗೇಶ್ವರ ಜ್ಯೋತಿರ್ಲಿಂಗ, ಪುಲ್ಲೇಶ್ವರ ಅಮೃತೇಶ್ವರ, ಶ್ರೀ ಮಯೂರೇಶ್ವರ ಇತ್ಯಾದಿ ದೇವಾಲಯ. ಭಾರತದಲ್ಲಿ ಅತಿ ಹೆಚ್ಚು ದೇವಾಲಯಗಳನ್ನು ಹೊಂದಿರುವ ರಾಜ್ಯ ತಮಿಳುನಾಡು. ಇಲ್ಲಿ ಸುಮಾರು 79,000 ದೇವಾಲಯಗಳಿವೆ. ತಮಿಳುನಾಡು ಹಿಂದೂ ಧರ್ಮ ಸೇರಿದಂತೆ ಎಲ್ಲ ಧರ್ಮಗಳ ನೆಲೆಯಾಗಿದೆ. ತಮ್ಮಂಜೂರು ಪೆರಿಯ ಕೋಯಿಲ್ ಸೇರಿದಂತೆ ಸಾವಿರಾರು ವರ್ಷಗಳಷ್ಟು ಹಳೆಯದಾದ ದೇವಾಲಯಗಳು ಇಲ್ಲಿವೆ. ಇದು ದೇವಾಲಯಗಳು ಯಾವ ರಾಜ್ಯದಲ್ಲಿ ಹೆಚ್ಚಾಗಿದೆ ಎನ್ನುವುದರ ಮಾಹಿತಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ. ನಮಸ್ಕಾರ.